ಸರ್, ಸಿದ್ದರಾಮಯ್ಯ ಸರ್, ಒಂದು ಇವತ್ತು ಬಸವರಾಜ ಬೊಮ್ಮಾಯಿ ಅವರು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ನಿಮ್ಮ ವಿಚಾರವಾಗಿ. ನಾನು ಬೇರೆಯವ್ರ ಸಿಎಂ ತರ ಅಲ್ಲ, ನಾ ಕೆಲಸ ಮಾಡಿ ಮಾತನಾಡೋ ಸಿಎಂ. ಮೀಸಲಾತಿ ಮತ್ತೆ ಒಳ ಮೀಸಲಾತಿಗೆ ನೀವು ಪರವಾಗಿದ್ರೋ ವಿರುದ್ಧವಾಗಿದ್ರೋ ಸಿದ್ದರಾಮಯ್ಯನವರು ಸ್ಪಷ್ಟಪಡಿಸಬೇಕು ಅಂತ ಕೇಳಿದ್ದಾರೆ ಬೊಮ್ಮಾಯಿ.
ಯಾರು ಸೋಷಿಯಲ್ ಜಸ್ಟಿಸ್ ಪರವಾಗಿರೋರೇ ಕಾಂಗ್ರೆಸ್ ಪಾರ್ಟಿ.
ನನ್ನ ಮೇಲೆ ಆಣೆ ಇಟ್ಟೇಳು.
ಮಂಡಲ್ ಕಮಿಷನ್ ವಿರೋಧ ವಿರೋಧ ಮಾಡಿದವರು ಯಾರು? ರಿಯಲ್ ಇನ್ಸ್ಟಿಟ್ಯೂಷನ್ ಮೀಸಲಾತಿ ಪಟ್ಟಿಗೆ ವಿರೋಧ ಮಾಡಿದವರು ಯಾರು? ಇದು ಕೊಟ್ಟವರು ಯಾರು? Congress government. Seventy third seventy four amendment ವಿರೋಧ ಮಾಡಿದವರು ಯಾರು? ಬಿಜೆಪಿ. ಅವ್ರು ಯಾವ ಥರ ರಿಸರ್ವೇಷನ್ ಬಗ್ಗೆ ಇದರ ಕಮಿಟ್ಮೆಂಟ್ ಇದೆಯಾ ಅವರಿಗೆ? ಸೋಷಿಯಲ್ ಜಸ್ಟಿಸ್ ಬಗ್ಗೆ ಕಮಿಟ್ಮೆಂಟ್ ಇದೆಯಾ? ಬಸವರಾಜ ಬೊಮ್ಮಾಯಿ ಹೇಳ್ತಾರೆ ಇವತ್ತು, ಸಿ ಆ ಜನರ ಕಣ್ಣಿಗೆ, ಎಸ್ ಸಿ ಜನರಿಗೆ, ಎಸ್ ಟಿ ಜನರಿಗೆ ಕಣ್ಣಿಗೆ ಮಣ್ಣು ಹಚ್ಬಿಟ್ಟಿದ್ದಾರೆ, ಮೂಗು ತುಪ್ಪ ಹಚ್ಬಿಟ್ಟಿದ್ದಾರೆ. ಅದಕ್ಕೆ ಅದನ್ನು ಡಿಫೆಂಡ್ ಮಾಡ್ಕೊಳ್ಳಿಕ್ಕೆ ಇವೆಲ್ಲ ಹೇಳ್ತಾ ಇದ್ದಾರೆ. See, we are committed to social justice, we are committed to social justice, we are committed to social justice, social justice, social justice, justice, justice.
ಈ ಒಳ ಮೀಸಲಾತಿಯ ವಿಚಾರದಲ್ಲಿ ನಾವು ಚಿತ್ರದುರ್ಗದಲ್ಲಿ ಸಮಾವೇಶ ಮಾಡಿದ್ದು, ಎಸ್ ಸಿ ಎಸ್ ಟಿ ಸಮಾವೇಶ ನಮ್ಮ ಚುನಾವಣೆಗೆ ಮೊದಲು. ಅಲ್ಲಿ ನಾವು ಚಿತ್ರದುರ್ಗ ಡಿಕ್ಲರೇಷನ್ ಅಂತೇಳಿ ಒಂದು ಹತ್ತು ವಿಚಾರಗಳನ್ನು ಡಿಕ್ಲೇರ್ ಮಾಡಿದ್ದೆವು. ಅದರಲ್ಲಿ ಒಳ ಮೀಸಲಾತಿಗೆ ಸಂಬಂಧಪಟ್ಟಂಥ ಸದಾಶಿವ ಆಯೋಗದ ವರದಿಯನ್ನು ನಾವು ಮೊದಲ ನಾವು ಮೊದಲನೇ ಅಧಿವೇಶನದಲ್ಲಿ ಮಂಡನೆ ಮಾಡ್ತೀವಿ, ಮಾಡಬೇಕು ಅಂತ ಹೇಳಿ ಮಾಡ್ತೀವಿ ನಾವು ಅಧಿಕಾರಕ್ಕೆ ಬಂದರೆ ಅಂತ ಹೇಳಿದ್ದು. ನಾವು ಮೊದಲನೇ ಅಧಿವೇಶನದಲ್ಲಿ ಮಂಡನೆ ಮಾಡ್ತೀವಿ, ಮಾಡಬೇಕು ಅಂತ ಹೇಳಿ ಮಾಡ್ತೀವಿ ನಾವು ಅಧಿಕಾರಕ್ಕೆ ಬಂದರೆ ಅಂತ ಹೇಳಿದ್ದು. ಕಾರಣಾಂತರದಿಂದ ಮೊದಲನೇ ಅಧಿವೇಶನದಲ್ಲಿ ಆಗಲಿಲ್ಲ. ಈಗಲೂ ಕೂಡ ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದಿದ್ದೇವೆ ಈಗಾಗಲೇ. ಕ ಏನು ಎರಡನೇ ಅಧಿವೇಶನ ಬೆಳಗಾಂನಲ್ಲಿ ಆಗ್ತದೆ, ಅಲ್ಲಿ ಆದರೂ ಕೂಡ ಮಂಡನೆ ಮಾಡಬೇಕು ಅಂತಕ್ಕಂಥ ವಿಚಾರವನ್ನು ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದಿದ್ದೇವೆ. ನಾನು, ಮಹದೇವಪ್ಪನವರು, ಮುನಿಯಪ್ಪನವರು, ಪ್ರಿಯಾಂಕ್ ಖರ್ಗೆ ಅವರು, ನಾವೆಲ್ಲರೂ ಕೂಡ ನಾವು ತಂದಿದ್ದೇವೆ. ಅದನ್ನು ಮುಖ್ಯಮಂತ್ರಿಗಳು ಈ ಸಮುದಾಯದ ಮುಖಂಡರುಗಳ ಜೊತೆ ಚರ್ಚೆ ಮಾಡಿ ನಾನು ತೀರ್ಮಾನ ಮಾಡ್ತೀನಿ ಅಂತ ಈಗಾಗಲೇ ಹೇಳಿದ್ದಾರೆ.
ನೋ ವೇ, ಇಲ್ಲ, ಚಾನ್ಸೇ ಇಲ್ಲ, ನೋ ವೇ.
ಮೀಸಲಾತಿ ಎಸ್ ಸಿಗಳಿಗೆ ಸದಾಶಿವ ಆಯೋಗ ಇದೆಯಲ್ಲ, ಅದು ಎಲ್ಲರೂ ಒಮ್ಮತದ ಇಲ್ಲ ಅದರಲ್ಲಿ. ಈಗ ಬೋವಿಗಳು ವಿರೋಧ ಮಾಡ್ತಾ ಇದ್ದಾರೆ, ಲಂಬಾಣಿಗಳು ವಿರೋಧ ಮಾಡ್ತಾ ಇದ್ದಾರೆ, ಕೊರ್ಚ ಕೊರ್ಮ ವಿರೋಧ ಮಾಡ್ತಾ ಇದ್ದಾರೆ, ಎಡಗೈನವ್ರಿಗೆ ಒಳ ಮೀಸಲಾತಿ ಕೊಡಬೇಕು ಅಂತ ಅದರಲ್ಲಿ ಇದೆ. ಎಡಗೈನವ್ರಿಗೆ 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 ಒಳ ಮೀಸಲಾತಿ ಕೊಡಬೇಕು ಅಂತ ಅದರಲ್ಲಿ ಇದೆ. ಸಿಕ್ಸ್ ಪರ್ಸೆಂಟ್ ಇದ್ದಾರೆ, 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 ಇದ್ದಾರೆ.
ಎಲ್ಲ ಸಮಾಜಕ್ಕೆ, ಎಲ್ಲ ಸಮಾಜಕ್ಕೆ, ಎಲ್ಲ ಸಮಾಜಕ್ಕೆ, ಎಲ್ಲ ಸಮಾಜಕ್ಕೆ.
ಎಲ್ಲರೂ ಒಮ್ಮತಕ್ಕೆ ವಿಶ್ವಾಸ ತಗೊಂಡು ಮಾಡಬೇಕು.